ಹಾಯ್ ಫ್ರೆಂಡ್ಸ್, ಇವತ್ತು ನಾನು ತುಂಬ ಜನ ಸ್ಟೂಡೆಂಟ್ಸಿನ ಪ್ರಾಬ್ಲಮ್ ಕ್ಲಿಯರ್ ಮಾಡೋಕೆ ಹೊರಟಿದ್ದೀನಿ. ತುಂಬ ಜನ ಸ್ಟೂಡೆಂಟ್ಸಿನ ಪ್ರಾಬ್ಲಮ್ ಏನಪ್ಪ ಅಂದರೆ, ನಾವು ಎಕ್ಸಾಮ್ಸಲ್ಲಿ ಜಾಸ್ತಿ ಹೇಗೆ ಸ್ಕೋರ್ ಮಾಡಬೇಕು ಅಂತ ಮತ್ತು ಓದಿದ್ದನ್ನು ಶಾಶ್ವತವಾಗಿ ಮೈಂಡಲ್ಲಿ ಹೇಗೆ ಇಟ್ಕೋಬೇಕು ಅಂತ ತುಂಬ ಜನ ಸ್ಟೂಡೆಂಟ್ಸಿನ ಪ್ರಾಬ್ಲಮ್. ಇದಕ್ಕೆ ಇವತ್ತು ನಾನು ಎಂಥ ಟೆಕ್ನಿಕ್ ಹೇಳ್ತಾ ಇದ್ದೀನಿ ಅಂದರೆ, ಈ ಟೆಕ್ನಿಕ್ನ ನೀವು ಫಾಲೋ ಮಾಡಿದ್ರೆ ಈವನ್ ಟೀಚರ್ಸ್ ಕೂಡ ನಿಮಗೆ ಟಾಪರ್ಸ್ ಆಗೋದ್ರಿಂದ ತಡೆಯೋಕ್ಕಾಗಲ್ಲ. ಟೆಕ್ನಿಕ್ ನಂಬರ್ ಒನ್ ಏನಪ್ಪ ಅಂದರೆ, ನಮ್ಮಲ್ಲಿ ನೆನಪಿನ ಶಕ್ತಿ ಮತ್ತು ಬುದ್ಧಿಶಕ್ತಿ ಅಂತ ಎರಡಿರುತ್ತೆ. ಇವೆರಡು ಡಿಫ್ರೆಂಟ್. ಬುದ್ಧಿಶಕ್ತಿ ಕೆಲಸ ಏನಪ್ಪ ಅಂದರೆ, ನಾವೇನು ಓದ್ತೀವಲ್ಲ ಅದನ್ನು ಅರ್ಥ ಮಾಡ್ಕೊಳ್ಳೋದು ಬುದ್ಧಿಶಕ್ತಿಯ ಕೆಲಸ. ನೆನಪಿನ ಶಕ್ತಿ ಕೆಲಸ ಏನಪ್ಪ ಅಂದರೆ, ನಾವು ಓದಿರ್ತೀವಲ್ಲ, ಅರ್ಥ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ನೆನ್ಪಿಡ್ಕೊಳ್ಳೋದು ಬುದ್ ನೆನಪಿನ ಶಕ್ತಿ ಕೆಲಸ. ಇವೆರಡನ್ನ ನಾವು ಓದೋದ್ರಲ್ಲಿ ಯೂಸ್ ಮಾಡಿದ್ರೆ ನಾವು ನಮಗೆ ತುಂಬ ಈಸಿ ಆಗುತ್ತೆ ಓದೋದು. ಮತ್ತು ಸೆಕೆ ಸೆಕೆಂಡ್ ಟೆಕ್ನಿಕ್ ಏನಪ್ಪ ಅಂದರೆ, ನಾವು ಒಂದು ಟೈಮ್ ಟೇಬಲ್ ಅಂತ ಮಾಡ್ಕೋಬೇಕು. ಅಂದರೆ ಈಗ ನಾನು ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದು ಇಷ್ಟು ಸಬ್ಜೆಕ್ಟನ್ನು ನಾನು ಕ್ಲಿಯರ್ ಮಾಡ್ತೀನಿ, ಅಂದರೆ ತ್ರೀ ಅಥವಾ ಫೋರ್ ಸಬ್ಜೆಕ್ಟನ್ನು ನಾನು ಕ್ಲಿಯರ್ ಮಾಡ್ತೀನಿ. ಈ ಥರ ಒಂದು ಗೋಲ್ ಏಮ್ ಇಟ್ಕೊಂಡ್ರೆ ನಮಗೆ ಇನ್ನೂ ಈಸಿ ಆಗುತ್ತೆ ಓದೋದು. ಟ್ರಿಕ್ ನಂಬರ್ ಥರ್ಡ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕು ಟೈಮ್ ಟೇಬಲ್. ಅದನ್ನು ಏನು ಟೈಮ್ ಟೇಬಲ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ರುಟೀನಾಗಿ ಫಾಲೋ ಮಾಡಬೇಕು. ಮತ್ತು ಫಸ್ಟ್ ಡೇ ಸ್ಕೂಲ್ ಸ್ಟಾರ್ಟ್ ಆಗಿರುತ್ತಲ್ಲ, ಅದು ಲಾಸ್ಟ್ ಡೇ ಸ್ಕೂಲ್ ಎಂಡ್ ಆಗೋ ತನಕ ಕೂಡ ಅವತ್ತಿಂದ ಅವತ್ತೇ ಏನೇನು ಮಾಡ್ಸಿರ್ತಾರಲ್ಲ ಆ ಚಾಪ್ಟರ್ಸ್ನ ಓದ್ಕೊತ ಬರಬೇಕು. ಈಗ last day first to last day ನಾವು ಫುಲ್ ಎಂಜಾಯ್ ಮಾಡಿ, ಲಾಸ್ಟ್ ಡೇ ಎಕ್ಸಾಮ್ ಹಿಂದಿನ ದಿನ ನಾವು ತುಂಬ ತಲೆ ಕೆಡಿಸ್ಕೊಂಡ್ರೆ ಒನ್ ಟು ಟೆನ್ ಚಾಪ್ಟರ್ ಇದೆ ಅಂತ ತುಂಬ ಡಿಮೋಟಿವೇಶನ್ಸ್ ಬರುತ್ತೆ. ಈ ಡಿಮೋಟಿವೇಶನ್ಸ್ ಪ್ರೆಷರಿಂದ ಏನಾಗುತ್ತೆ, ನಮಗೆ ಓದಿದ್ದು ಕ್ಲಿಯರಾಗಿ ಅರ್ಥ ಕೂಡ ಆಗಲ್ಲ, ಮತ್ತು ತುಂಬ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ನನ್ನ ಕೈಯಲ್ಲಿ ಆಗಲ್ಲ ಅಂತ. ಸೊ ಈ ಟೆಕ್ನಿಕ್ನ ನೀವು ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಟಾಪರ್ಸ್ ಆಗ್ತೀರಾ. Thank you for watching. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.